Hi friends, good morning, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ಏಲಕ್ಕಿ, ಒಂದೆರಡು ಲವಂಗ, ಸ್ವಲ್ಪ ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇವತ್ತು ಬಂದು ಹೇಳಿದ್ನಲ್ಲ ನಿನ್ನೆ ಸ್ವಲ್ಪ ಅವರೆಕಾಯಿ ಎತ್ತಿಟ್ಟಿದ್ದೆ ಅಂತ, ಅದೇ ಸಾಂಬಾರು ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಐಟಮ್ಸ್ ಹಾಕಿದ್ದೀನಿ. ಇವಾಗ ಬಂದುಬಿಟ್ಟು ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಬಂದು ಫಾರಮ್ ಟೊಮೊಟೊ 3 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಮನೆಯಲ್ಲಿ ಮಾಡಿಟ್ಕೊಂಡಿರೋಂಥ ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಿನ್ನೆ ಸಾಂಬಾರಲ್ಲಿ ನಾನು ಹಸಿ ಸಾಂಬಾರು ಪುಡಿ ಹಾಕಿದ್ದೆ. ಇವಾಗ ಬಂದುಬಿಟ್ಟು ಹುರ್ಕೊಂಡಿರೋಂಥ ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಸಾಂಬಾರಿಗೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಈಗ ಕರಿಬೇವು ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂತಿದ ತಕ್ಷಣ ಈರುಳ್ಳಿ ಹಾಕ್ಕೊಂಡು ಸಾಂಬಾರಿಗೆ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪದೆ ವಿಡಿಯೋ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿದಿರಾ ಅಂದ್ಕೊತೀನಿ. ಎಲ್ಲರೂ ಲೈಕ್ ಮಾಡ್ದೇನೆ ನೋಡ್ತಾ ಇದ್ದೀರಾ ವಿಡಿಯೋ, ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಆಯಿತಾ ನೋಡ್ತಾ ಇರ್ಬೋದು. ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇದಾದ ತಕ್ಷಣ ಮಿಕ್ಸಿಗೆ ಹಾಕಿಟ್ಕೊಂಡಿರೋಂಥ ಖಾರನ ಇದರಲ್ಲಿ ಸೇರಿಸ್ತೀನಿ. ಇವಾಗ ಬಂದು ನೋಡ್ತಾ ಇರ್ಬೋದು, ಈ ಕಡೆ ನಾನು ಕಾಳನ್ನು ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಕಾಳು ಬೇಯಿಸ್ಕೊಂಡೇ ಹಾಕೋಂಥದ್ದು ನಾನು ಯಾವಾಗಲೂ ಸಾರು ಮಾಡ್ಕೊಳ್ಳೋಂಥದ್ದು. ಯಾವಾಗಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಕುಕ್ಕರ್ಗೆ ಹಾಕ್ಕೊಳ್ಳೋ ಅಂಥದ್ದು ಇದಾಗಿರುತ್ತೆ ನಾನು ಮಾಡ್ಕೊಳ್ಳೋ ಅಂಥ ಅವರೆಕಾಳು ಸಾಂಬಾರು. ಇದಾದಮೇಲೆ ಇವತ್ತು ಅಂದರೆ ಒಬ್ಬ ಅಜ್ಜಿ ತೀರೋಗಿದ್ದಾರೆ. ಹಾಗಾಗಿ ಆ ವಿಷಯ ಕೇಳಿಬಿಟ್ಟು ತುಂಬ ಬೇಜಾರಾಯಿತು. ಇವತ್ತಿಗೆ ಒಂದು 3-4 ದಿನದ ಹಿಂದೆ ನಾವೇನು ಮೊನ್ನೆ ಫಂಕ್ಷನ್ಗೆ ಹೋದ್ವಿ, ನಾನು ಮತ್ತು ನಮ್ಮ ಮಾವನ ಜೊತೆಗೆ ಹೋದೆ ಅಂತ ಹೇಳಿದ್ನಲ್ಲ, ಆವತ್ತು ಆ ಅಜ್ಜಿ ಆರಾಮಾಗಿ ಮಲ್ಕೊಂಡಿದ್ರು. ಅಂದರೆ ನಗ್ನಗ್ತಾ ಮಾತಾಡ್ಕೊತ ಮಲ್ಕೊಂಡಿದ್ರು. ಅಂಗಡಿ ಇದೆ ಅವ್ರದ್ದು. ಪಾಪ ಆ ಅಜ್ಜಿ ಇವತ್ತು ಬಂದು ನೈಟ್ ತೀರೋದ್ರಂತೆ. ಕೇಳಿ ತುಂಬ ಬೇಜಾರಾಯಿತು. ನೋಡಿ ಹೇಗಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ. ಮತ್ತು ನಮ್ಮ ಮಾವನು ನಿನ್ನೆ ನೋಡಿದ್ದಾರೆ ಅವ್ರನ್ನ, ಎಲ್ಲಡಿಕೆ ಹಾಕೊಂತ ಕುಂತಿದ್ರಂತೆ, ತುಂಬ ಚೆನ್ನಾಗಿ ಇದ್ರಂತೆ, ಇದ್ದಕ್ಕಿದ್ದಂಗೆ ತೀರೋಗಿದ್ದಾರೆ. ನೋಡ್ರಿ ಈ ಥರ ಆಗುತ್ತೆ. ಅಷ್ಟರಲ್ಲಿ ನಿಮ್ಮ ಜೊತೆ ಮಾತಾಡ್ಕೊಂತ ಕಾಳು ಮತ್ತು ಮಿಕ್ಸಿ ಮಾಡಿಟ್ಕೊಂಡಿರೋಂಥ ಖಾರ ಇದರಲ್ಲಿ ಸೇರಿಸ್ದೆ. ನಿನ್ನೆ ಮಾಡ್ಕೊಂಡಿರೋಂಥ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವರು ಅಷ್ಟೇ ತುಂಬ ಇಷ್ಟಪಟ್ಟಿದ್ರು, ಚೆನ್ನಾಗಿದೆ ಇವತ್ತು ಸಾಂಬಾರು ಅಂತ ಹೇಳೋಗಿದ್ರು. ಇವತ್ತು ನೋಡ್ತಾ ಇರ್ಬೋದು ಬದನೆಕಾಯಿ ಹಾಕ್ತಾಯಿದ್ದೀನಿ. ನಿನ್ನೆ ಸಾಂಬಾರಲ್ಲಿ ಬದನೆಕಾಯಿ ಹಾಕಿರಲಿಲ್ಲ, ಯಾಕೆಂದರೆ ನಾವು ಬೇರೆ ಫಂಕ್ಷನ್ಗೆ ಹೋಗೋದಿತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಸ್ವಲ್ಪ ಮಾಡ್ಕೊಂಡಿದ್ದೆ ಸಾಂಬಾರು. ಇವತ್ತು ನೈಟು ಇದಕ್ಕೆ ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬೀಟ್ರೋಟ್ ಇದೆ, ಬೀಟ್ರೋಟ್ ಪಲ್ಯ ಆದರೆ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ಹಂಗಾಗಿ ಈ ಥರ ಸಾಂಬಾರು ಮಾಡ್ಕೊಂಡಿದ್ದೀನಿ. ನೋಡಿ ಈಗಿದ್ದಾರೆ ಇನ್ನೊಂದು ಸ್ವಲ್ಪ ತೆಗಿಲ್ಲ. ಜೀವ ಅನ್ನೋದು ಹೆಂಗೆ ನೀರಿನ ಮೇಲೆ ಗುಳ್ಳೆ ಅಂತಾರಲ್ವ, ಈ ಜೀವ ಅನ್ನೋದು ಅದು ಸುಳ್ಳಲ್ಲ. ಇವಾಗ ಬಂದುಬಿಟ್ಟು ಬದನೆಕಾಯಿ ಹಾಕಿದ್ನಲ್ಲ, ಕಪ್ಪಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಿದ್ದೀನಿ. ಇದು ಅನ್ನ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮುದ್ದೆಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನಾನು. ಇದಾದಮೇಲೆ ನಮ್ಮ ರಿಲೇಷನ್ನಲ್ಲಿನೂ ಒಬ್ಬರು ನಿನ್ನೆ ತೀರೋಗಿದ್ರು. ಅಂದರೆ ಅವ್ರಿಗಂದರೆ ವಯಸ್ಸಾಗಿತ್ತು ಆಗಲೇ ಒಂದು 95 ವರ್ಷ. ಈಗ ರೀಸೆಂಟ್ ಇವತ್ತು ಸತ್ತಿರೋ ಅಜ್ಜಿಗೆ ಬಂದುಬಿಟ್ಟು ಇನ್ನೊಂದು 65 ಇರ್ಬೋದು ಅಷ್ಟೇ. ಇನ್ನು ದಿನಾಗೆ ಇದ್ದರು, ತೀರಾ ಅಂತ ವಯಸ್ಸೇನು ಆಗಿರಲಿಲ್ಲ. ಇದು ಬಂದು ತುಪ್ಪ ನಮ್ಮ ಅಕ್ಕವ್ರು ಕೊಟ್ಟಿದ್ದರು, ಕಾಸಿದ್ರಂತೆ. ಹಂಗಾಗಿ ಇದು ಬಂದು ಹೊಸದೇ ತಗೊಂಡಿದ್ದೆ ನೋಡಿ, ಈ ಥರ ಜಗ್ಗು ಇಲ್ಲೇ ಮನೆ ಹತ್ರ ಬಂದಿರ್ತಾರಲ್ಲ ಅವ್ರ ಹತ್ರ ತಗೊಂಡಿದ್ದೆ.
ಇನ್ನು ಸಾವು ಬದುಕು ಅಂತ ನೆನೆಸ್ಕೊಂಬಿಟ್ರೆ ತುಂಬ ಬೇಜಾರಾಗುತ್ತೆ. ಹೀಗಿದ್ದರೆ ಇನ್ನೊಂದು ಸ್ವಲ್ಪ ತೆಗಿಲ್ಲ ಅಲ್ಲಪ್ಪ ಅಂತ ತುಂಬ ಅಂದರೆ ತುಂಬ ನೋವಾಗುತ್ತೆ ಇಂಥ ವಿಚಾರಗಳೆಲ್ಲ ಕೇಳಿದಾಗ. ಇವಾಗ ಬಂದು ನಮ್ಮ ಮನೆಯವ್ರನ್ನೂ ಊಟ ಮಾಡಿ ಕಳಿಸಿದ್ದಾಯಿತು. ಇದು ಸೊಂಡಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೆರಡು 4 ಗ್ಲಾಸಷ್ಟು ಅಕ್ಕಿ ನೆನೆ ಹಾಕಿದೆ. ಅಂದರೆ ಹತ್ತತ್ರ ಒಂದೊಂದು ಸೇರು ಅಂತ. ಇವಾಗ ಬಂದುಬಿಟ್ಟು ಟ್ಯಾಕ್ಟ್ರಿ ಇಲ್ಲ, ಟ್ಯಾಕ್ಟ್ರು ಇದು ಆಟ ಆಡ್ತಿದ್ನಲ್ಲ, ಆ ಟ್ಯಾಕ್ಟ್ರಲ್ಲಿ ಒಯ್ಬೇಕು ಅಂತ ಹೇಳ್ಬಿಟ್ಟು ಅಷ್ಟು ನೆನೆ ಹಾಕಿದ್ದೆ ಒಂದು ಸೇರು. ಹಂಗಾಗಿ ನಮ್ಮ ಮನೆಯವರು ಕೆಳಗಡೆ ಧೂಳು ಹಂಗೆಲ್ಲ ಒಯ್ಯಂಗೆ ಇಲ್ಲ, ನಿನ್ನ ಸೊಂಡಿಗೆ ಬೇಡ, ಏನೂ ಬೇಡ, ಏನು ಸೊಂಡಿಗೆ ಅಂತ ಬೈದ್ಬಿಟ್ಟು ಹೋದರು. ಇವತ್ತು ಮಂಚ ನಮ್ಮದು ಏನಿದೆ ಹೊರಗಡೆ ಕೂತ್ಕೊಂಡಿರೋಂಥದ್ದು ಅಷ್ಟೇ ಆಗೋಷ್ಟು ಹಾಕೋಣ ಸೊಂಡಿಗೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂದರೆ ತೀರಾ ಅದಕ್ಕೂ ಸ್ವಲ್ಪ ಭಾಳ ಆದರೆ ನಮ್ಮ ಅಕ್ಕರದ್ದು ಮಂಚ ಇದೆಯಲ್ಲ, ಎರಡನ್ನೂ ಹಾಕ್ಬಿಟ್ಟು ಹಾಕಿದ್ರೆ ಆಗುತ್ತೆ ಅಂತ 2 ಗ್ಲಾಸಷ್ಟು ಆಗೋಷ್ಟು ಅಕ್ಕಿ ಮಾತ್ರ ಇವಾಗ ನಾನು ಇಟ್ಕೊಂಡಿರೋವಂಥದ್ದು. ಇವಾಗ ಅಷ್ಟು 2 ಗ್ಲಾಸಷ್ಟು ಅಕ್ಕಿಗೆ ನೋಡ್ತಾ ಇರ್ಬೋದು, ದೊಡ್ಡ ಕೊಡದಲ್ಲಿ ಒಂದು ಅರ್ಧ ಕೊಡ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾಸಿಬಿಟ್ಟು ಅದಾದಮೇಲೆ ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನಾನು. ಅಕ್ಕಿನ ಏನು ನೆನೆ ಹಾಕಿದ್ದೆ ಅದನ್ನು ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಗೂರಾಡ್ತಾಯಿದ್ದೀನಿ, ಯಾಕಂದರೆ ಗಂಟು ಬಿದ್ದುಬಿಡುತ್ತಲ್ಲ, ಹಾಗಾಗಿ ನಾನು ಮಾಡ್ಕೊಳೋಂಥ ಸೊಂಡಿಗೆ ಬಂದುಬಿಟ್ಟು ಹೀಗೆ. ಇದಾದಮೇಲೆ ಈ ಹಿಂದೆಯೂ ಮಾಡ್ಕೊಂಡಿದ್ದೀನಿ ಸೊಂಡಿಗೆ, ಅಂದರೆ ಯಾರ ಹತ್ರನೂ ಎಲ್ಪು ಆ ಥರ ಏನೂ ಇಲ್ಲ. ತೋರಿಸ್ತೀನಿ ಒಂದು ಸರಿ ನಮ್ಮ ಅಕ್ಕನ, ಇಷ್ಟು ನೀರಿಟ್ಟಿದ್ದೆ ಇಷ್ಟು ಹಾಕಿದ್ದೀನಿ ಅಂತ ಇವಾಗ ಕರೆದ್ಬಿಟ್ಟು ತೋರಿಸ್ದೆ ನಮ್ಮ ಅಕ್ಕನ. ಏನಿಲ್ಲ ಸರಿ ಹೋಗುತ್ತೆ ಅಂತ ಹೇಳಿದರು. ನನಗೆ ಯಾಕೋ ಸ್ವಲ್ಪ ಭಾಳ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಹಂಗಾಗಿ ಪಕ್ಕದಲ್ಲೇ ನೀರು ಇಟ್ಕೊಂಡಿದ್ದೆ. ಹಂಗಾಗಿ ಒಂದು ಚೊಂಬಷ್ಟು ಕುದಿಯುವಂಥ ನೀರು ಹಾಕಿದ್ದೀನಿ. ಭಾಳ ಗಟ್ಟಿಗಾದರೆ ಬೇಗ ಒಣಗಲ್ಲ. ಹಂಗಾಗಿ ನಮ್ಮ ವೇದು ಪಾಪು ಬಂದು ತುಂಬ ಅಂದರೆ ತುಂಬ ತಲೆ ತಿಂತಾವನೆ, ಹಿಂದೆ ನನ್ನ ಹಿಂದೆನೇ ನಿಂತ್ಕೊಂಡಿದ್ದಾನೆ. ಹುಷಾರಾಗಿಯೇ ಇದು ಮಾಡಬೇಕು, ಇಲ್ಲಾಂದರೆ ಹತ್ರ ಬಂದುಬಿಡ್ತಾನೆ. ಸ್ವಲ್ಪ ಜಾಕ್ ಎತ್ಬಿಟ್ಟು ಅವನಿಗೆ ನಯಸ್ ಮಾಡಿಬಿಟ್ಟು ಊಟ ಮಾಡಿಸಿದ್ದಾಯಿತು ಆಲ್ರೆಡಿ ವೇದು ಪಾಪುಗೆ. ಇವಾಗ ಚಾಕ್ಲೇಟ್ ಕೊಟ್ಟು ಕಳಿಸಿದ್ದೀನಿ. ಬನಾನಾ ಶೂಟು ಚಾಕ್ಲೇಟ್ ತೊಗೊಂಬಂದಿದ್ವಿ ಮೊನ್ನೆ, ವಿನುಗೆ ಚಿಟ್ಟುಗೆ ಏನು ತೊಗೊಂಡೋಗಿದ್ವೋ ಅದು. ಹಂಗಾಗಿ ವೇದು ಪಾಪುಗೆ ಇವಾಗ ನಯಸ್ ಮಾಡ್ತಾಯಿದ್ದೀನಿ. ಅದು ಇದು ಅಂತಂದೆಲ್ಲ ಕೇಳ್ತಾ ಇದ್ದಾನೆ. ನೋಡ್ರಿ ಹೇಳ್ತೀನಿ ನಿಮಗೆ ಅಂತ ಹೇಳಿದ್ದಾನೆ, ಈಗ ಹೇಳ್ತಾ ಇಲ್ಲ. ಹೋದ ವರ್ಷ ಬಂದುಬಿಟ್ಟು ನಾನು ಸೊಂಡಿಗೆ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ವೇದು ಪಾಪು ಚಿಕ್ಕವನಿದ್ನಲ್ವ, ತುಂಬ ಅಂದರೆ ತುಂಬ ಹಠ. ಅವಾಗ ಏನಿದ್ರು ಕೆಲಸ ಮಾಡೋಕೆ ಬಿಡ್ತಿಲ್ಲ, ಯಾಕಂದರೆ ಅದೇ ತಾನೇ ಇನ್ನು ಕಾಲು ಬಂದಿತ್ತು ಮತ್ತು ದೇಕೋದು ಎಲ್ಲ ಸ್ಟಾರ್ಟ್ ಮಾಡಿದ್ನಲ್ಲ. ಹಂಗಾಗಿ ಆಚೆ ವರ್ಷ ವೇದು ಪಾಪು ಪ್ರೆಗ್ನೆನ್ಸಿ ಮೇಲೆ ಮಾಡ್ಕೊಂಡಿದ್ದೆ, ಅದೇನೇ ಇತ್ತು, ಹಂಗಾಗಿ ಮಾಡ್ಕೊಂಡಿರಲಿಲ್ಲ. ಇವಾಗ ಬಂದುಬಿಟ್ಟು ಇದನ್ನು ನೋಡಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು, ಇಲ್ಲ ಅಂತ ಅಂದರೆ ಏನಾಗುತ್ತೆ ಅಂದರೆ ಒಡ್ಕೊಂಡ್ಬಿಡುತ್ತೆ ಚೆನ್ನಾಗಿ ಕುದಿಲಿಲ್ಲಪ್ಪ ಅಂತ ಹೇಳಿದ್ರೆ. ಇವಾಗ ಬಂದುಬಿಟ್ಟು ಲಾಸ್ಟು ಇಳಿಸೋ ಮುಂದ್ಗಡೆ ನಾನು ಹಾಕಿರೋವಂಥದ್ದು ಏನಂದರೆ ಜೀರಿಗೆ ಮತ್ತು ಸೋಡಾ ಪುಡಿ. ಇನ್ನೇನು ಇಳಿಸ್ತೀನಿ ಇವಾಗ ಅನ್ನೋ ಮೂಮೆಂಟಲ್ಲಿ ಅದನ್ನು ಹಾಕ್ಬಿಟ್ಟು ಇಳಿಸ್ಕೊಂಡು ಹೊರಗಡೆ ಬಿಸಿ ಬಿಸಿದೇ ತಂದು ಹಾಕಿದರೆ ಚೆನ್ನಾಗಿ, ಆರಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ತುಂಬ ಬಿಸಿಲಿರೋದ್ರಿಂದ ನೋಡ್ತಾ ಇರ್ಬೋದು, ನಾನು ಈ ಥರ ಟವಲ್ ಕಟ್ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಬಿಸಿಲು ನಮ್ಮ ಕಡೆ. ಯಾಕಪ್ಪ ನಾನು ಇವಾಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ, ನಾನು ಇವಾಗಲಿಂದ ಸ್ಟಾರ್ಟ್ ಮಾಡಿದರು ಹಪ್ಳ ಸಂಡಿಗೆ ಅಂತೆಲ್ಲ ಮುಗಿಯೋ ಅಷ್ಟೊತ್ತಿಗೆ ತುಂಬ ಟೈಮ್ ಬೇಕಾಗುತ್ತೆ. ಅದಾದಮೇಲೆ ಮಧ್ಯೆ ಮಧ್ಯೆ ನನಗೆ ಅದು ಇದು ಫಂಕ್ಷನ್ನು ಮತ್ತು ವೇದು ಪಾಪುಗೆ ಹುಷಾರಿಲ್ದಿರೋ ಅಂಥದ್ದು ಮತ್ತು ಆಟ ಮಾಡೋ ಅಂಥದ್ದು ಎಲ್ಲ ಮಾಡ್ತಿರ್ತಾರಲ್ಲ, ಹಾಗಾಗಿ ಮಕ್ಕಳು ಯಾವಾಗ ಚೆನ್ನಾಗಿ ಆಟ ಆಡ್ತಿರ್ತಾರೋ ಆವಾಗಲೇ ಮಾಡಿಕೊಂಡ್ರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಏನು ವೇದು ಪಾಪು ಇವಾಗ ಆಟ ಮಾಡ್ತಾ ಇದ್ದಾನೆ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ. ನಾನು ಸೊಂಡಿಗೆ ಹಾಕ್ಬೇಕಾದ್ರೆ ಅಂತೂ ತುಂಬ ಚೆನ್ನಾಗಿ ಹೋಗಿ ಆಟ ಆಡ್ಕೊತಾ ಇದ್ದರು ವೇದು ಪಾಪು ವಿನು ಇಬ್ಬರೂ. ಈ ಕಡೆ ಬಂದುಬಿಟ್ಟು ನಮ್ಮ ಅಕ್ಕ ತೊಗರಿ ಒಣಗಕ್ಕೆ ಹಾಕಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಬಿಸಿಲಿದೆ. ಇದು ಮಂಚದ ಮೇಲೇ ಸ್ವಲ್ಪ ಕಲ್ಲುಗಳೆಲ್ಲ ಇಟ್ಟಿದ್ದೀನಿ, ಯಾಕಪ್ಪ ಅಂತ ಹೇಳಿದರೆ ಗಾಳಿನೂ ಇದೆ ಹಂಗಾಗಿ. ಇದಾದಮೇಲೆ ವೇದು ಪಾಪುಗೆ ಸ್ನಾನ ಮಾಡಿ ಮಲಗಿಸಿದ್ದಾಯಿತು. ನೋಡ್ತಾ ಇರ್ಬೋದು, ಮೊನ್ನೆ ಇದೇನು ಬ್ಯಾಗ್ ರೆಡಿ ಮಾಡಿದೆ, ಇದರಲ್ಲೇ ಎಲ್ಲ ಬಟ್ಟೆಗಳೆಲ್ಲ ಇಟ್ಟಿದ್ದೀನಿ. ವಿನು ಡೈಲಿ ಯೂಸ್ ಮಾಡ್ಕೊಳೋ ಅಂಥವು ಬೇಗ ಕೈಗೆ ಸಿಕ್ಬಿಡುತ್ತೆ. ಮತ್ತು ಪ್ಯಾಂಟು ಮತ್ತು ಟೀ ಶರ್ಟ್ಸ್ ಏನಿದೆ ಡೈಲಿ ಯೂಸ್ ನಾವು, ಹಂಗಾಗಿ ಈ ಥರ ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಅಲ್ಲ ಈ ಥರ ಬಂದಿದೆ, ನೆಕ್ಸ್ಟ್ ಟೈಮು ಇನ್ನೂ ಚೆನ್ನಾಗೇ ಮಾಡೋಣಂತೆ. ತೋರಿಸ್ತೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅವಾಗ. ನೋಡಿ ಈ ಥರ ಇದೆ ಬ್ಯಾಗು, ಇದಕ್ಕೆ ಇಡಿನೂ ಹಾಕಿದ್ದೀನಿ, ಅವತ್ತು ತೋರ್ಸೋಕ್ಕಾಗಿರಲಿಲ್ಲ ಹಂಗಾಗಿ. ಇವಾಗ ಬಂದುಬಿಟ್ಟು ವಿನುಗೆ ಸ್ನಾನ ಮಾಡಿಸಿದ್ದಾಯಿತು. ಇವಾಗ ಕ್ರೀಮೆಲ್ಲ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ವಿನುಗೆ. ಇವಾಗ ಏನಿಲ್ಲ, ವೇದು ಪಾಪು ಮಲಗಿದ್ದಾನೆ. ಇಷ್ಟು ಬಿಸಿಲಿಗೆ ಮಲಗಿಸ್ಬಿಡ್ತೀನಿ, ಯಾಕಂದರೆ ಇಷ್ಟು ದಿನ ನಾನು 11 ಗಂಟೆಗೆಲ್ಲ 11:30 12 ಗಂಟೆಗೆ ಮಲಗಿಸ್ತಾ ಇದ್ದೆ. ಇವಾಗ ಬಂದುಬಿಟ್ಟು ಕರೆಕ್ಟ್ 1 ಗಂಟೆಗೆಲ್ಲ ಮಲಗಿಸ್ತೀನಿ, ಯಾಕಂದರೆ ಬಿಸಿಲು ಅವಾಗೆ ಅಲ್ವಾ ಜಾಸ್ತಿ. ಹಂಗಾಗಿ ಒಂದು ಗಂಟೆಗೆ ಮಲಗಿಸಿದ್ರೆ ಒಂದು 4 ಗಂಟೆವರೆಗೂ ಮಲ್ಕೊಂತಾನೆ ಪಾಪು. ಇವಾಗ ಬಂದುಬಿಟ್ಟು ವಿನುಗೆ ಹೇಳ್ತೀನಿ, ಮಲಗಿಸೋಕೆ ಟ್ರೈ ಮಾಡ್ತೀನಿ, ಏನು ಮಾಡಿದರೂ ಮಲಗಲ್ಲ ವಿನು, ಆ ಥರ ಮಾಡ್ತಾ ಇರ್ತಾಳೆ. ವೇದು ಪಾಪು ಅಂತೂ ಸ್ವಲ್ಪ ಆಟ ಮಾಡ್ಯವನೇ ಮಲಗ್ದ, ಯಾಕಂದರೆ ಸ್ನಾನ ಮಾಡಿಸೋ ದಿನ ಒಂದು ಸ್ವಲ್ಪ ಆಟನೇ ಅಂತ ಹೇಳ್ಬೋದು. ನನಗೆ ಸ್ನಾನ ಬೇಡ ಅಂತ ಹೇಳ್ಬಿಟ್ಟು ಅವ್ರ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ಎಲ್ಲ ಹೋಗಿ ಬಚ್ಚಿಟ್ಕೊಳೋನು. ಇವಾಗ ಎಳ್ಕೊಂಬಂದು ಅವನಿಗೂ ಸ್ನಾನ ಮಾಡಿಸಿದ್ದೀನಿ, ಮಲಗಿಸಿದ್ದೀನಿ. ಇವಾಗ ನೋಡಿ ವಿನು ಬಂದುಬಿಟ್ಟು ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೋಮ್ ಥಿಯೇಟ್ರ್ ಹಾಕಮ್ಮ ಅಂತ ಕೇಳ್ತಾ ಇದ್ದಾಳೆ. ಇವಾಗ ನೋಡಿದರೆ ಅವ್ನು ಮಲಗಿದ್ದಾನೆ. ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ ಮನೆಯಲ್ಲಿ ಮಕ್ಕಳು. ನಿಮ್ಮ ಮಕ್ಕಳು ಹೀಗೆ ಮಾಡ್ತಾರಾ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪದೆ ಯಾರು ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಅದಾದಮೇಲೆ ತುಂಬ ಜನ ವಿಡಿಯೋ ನೋಡ್ತೀರಾ ಬಟ್ ಲೈಕ್ ಮಾಡ್ತಿಲ್ಲ, ಕಮೆಂಟಲ್ಲೆಲ್ಲ ಒಳ್ಳೆ ಕಮೆಂಟ್ಸೇ ಹಾಕ್ತಾಯಿದ್ದೀರಾ. ಪ್ಲೀಸ್ ಎಲ್ರೂ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡಿ. ಇದಾದಮೇಲೆ ಇವಾಗ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂಥ ನಮ್ಮ ಸಿಸ್ಟರ್ಸ್ಗೆಲ್ಲ ಹೇಳ್ತಾ ಇದ್ದೀನಿ. ಸಿಸ್ಟರ್ಸ್ ಎಲ್ಲ ತುಂಬ ತುಂಬ ಚೆನ್ನಾಗಿ ಕಮೆಂಟ್ಸ್ ಹಾಕ್ತಾಯಿದ್ದೀರಾ. Thank you sisters. ಇದೊಂದು ಹಿತನುಡಿ ಅಂದ್ಕೊಳ್ರಿ, ಇಲ್ಲ ಒಳ್ಳೆ ಮಾತು ಅಂದ್ಕೊಳ್ರಿ. ದಾರಾ ಬೇಂದ್ರೆ ಅವ್ರದ್ದು, ಹಚ್ಚುವುದಾದರೆ ದೀಪವನ್ನಚ್ಚು, ಬೆಂಕಿಯನ್ನಲ್ಲ.
ಮರೆಸುವುದಾದರೆ ನೋವನ್ನು ಮರೆಸು, ನಗುವನ್ನಲ್ಲ. ಎಷ್ಟು ತುಂಬ ಚೆನ್ನಾಗಿದೆ ಅಲ್ವಾ ಈ ಮಾತು? ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯಿತಾ? Thank you for watching. Bye bye.